ಛೇ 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 ಛೇ, ಕಾಲು ಕೆಟ್ಟಪ್ಪ, ಕಾಲು ಕೆಟ್ಟ. ಅಲ್ರಿ, ಇವ್ ನೋವು ನಾ ಮೋನಿಕಾ ಲಂಗು ಲಗಾಮಿಲ್ಲದ ಕುದುರಿಗತೆ ಹೆಂಗ ಬೇಕಾದಂಗ ಜಿಗದಾಡಕತ್ಯಾಳ್ರಿ. ಅಲ್ಲ ಅಲ್ರಿ, ಮೊನ್ನೆ ನೋಡಿದ್ರ ಆ ಬೆಂಕಿ ಬೆನ್ನ ಹತ್ತಿದ್ರು, ನಿನ್ನೆ ನೋಡಿದ್ರ ನಮ್ಮ ಸಾವುಕಾರ ಬೆನ್ನ ಹತ್ಯಾಳ, ಈಗ ನೋಡಿದ್ರ ನಮ್ಮ ವಿರೋಧ ಪಕ್ಷದ ಉಪನಾಯಕ ಸೂರ್ಯನ ಬೆನ್ನ ಹತ್ಯಾಳ್ರಿ, ಸೂರ್ಯನ ಬೆನ್ನ. ಅಲ್ರಿ, ನನಗೊಂದು ಅರ್ಥವಾಗುವಲ್ರಿ. ಅದಕ್ಕ ಬಲ್ಲವ್ರು ಹೇಳ್ತಾರ ನೋಡ್ರಿ, ಕುದುರೆ ನೆಲಿ ನೀರಿನ ನೆಲಿ ತಿಳಿಬಹುದಂತ, ಆದ್ರ ಈ ಹೆಣ್ಣಿನ ನೆಲಿ ತಿಳಿಬೇಕಾದ್ರ ಬಾಳ ಕಷ್ಟ ಐತಿ ಅಂತಾರ ನೋಡ್ರಿ. ಹೋಗಲಿ ಬಿಡ್ರಿ, ಅವನವನ ಆಯ್ತಿ. ಮೊನ್ನೆ ನಮ್ಮ ಊರಾಗ ಒಂದ್ ಹಿಂಗ ಆಗಿತ್ರಿ. ಇವನವನ ಓಣ್ ಅನ್ಲಿಲ್ಲ, ಊರ್ ಅನ್ಲಿಲ್ಲ, ಅಣ್ಣ ಅನ್ಲಿಲ್ಲ, ತಮ್ಮ ಅನ್ಲಿಲ್ಲ, ಎಲ್ಲಾರ್ನು ಮುಗಿಸಿ ಬಂದ ಗರತಿ ಗಂಗವನು ಅಂತೈಕನ ಹೋದ ನಮ್ಮ ದೋಸ್ತ್ ಎಲ್ಲೋ ಇಟ್ಟಾನ್ರಿ. ಹೋಗ್ಲಿ ಬಿಡ್ರಿ, ದೊಡ್ಡಣ್ಣ ವಿಷಯ ಗಿಡ್ಡಾನಿಗೆ ಯಾಕಂತ ನಮ್ಮ ಮಗಳ ಸುದ್ದಿನ ನಮಗ ಇದಾಗೈತಿ. ಅವನವನ ಆಯ್ತಿ ಬ್ಯಾಡ ಬ್ಯಾಡ ಅಂತ ಹೇಳಿದ್ರು ಇನ್ಕಮ್ ಟ್ಯಾಕ್ಸ್ ಮ್ಯಾಚ್ ಮಾಡ್ತಾನಂತೇಳಿ ರೊಕ್ಕದಾಗ ಹೊಲ ಹಿಡ್ದಾಳ್ರಿ, ಹೊಲ. ಅಲ್ರಿ ಅಲ್ರಿ, ಆ ಹೊಲ ಹಿಡ್ದಾಳ್ರಿ. ಆ ಹೊಲ ಗಳೆ ಹೊಡಿಬೇಕ, ಗುರುಕ್ ಹೊಡಿಬೇಕ, ನೈಸ್ ಬೀಜ ಹಾಕ್ಬೇಕ. ಇದಕ್ಕೆ ಯಾರೇ ಒಬ್ರ ಅನುಭವಗಿದ್ದ ಒಕ್ಕಲ್ತನ ಕೃಷಿ ಪಂಡಿತ ಬೇಕಲ್ಲ, ಅದಕ್ಕ ಹುಡುಕ್ಯಾಡಕತ್ತೇನಿ. ಇಲ್ಲಿ ಯಾರ್ಯಾರದಾರನ್ರಪ್ಪ? ಇವನವು ನಾಟಿ ನಮ್ಮ ಓಣ್ಯಾಗಂತೂ ಒಕ್ಕಲ್ತನ ಅಲ್ಲಿ ಎತ್ತನು ಮಾರ್ಯಾರ. ಈಗ ಯಾರು ಸಿಗ್ಲಿಕ್ಕ ಏನಾತ್ರಿ, ನಮ್ಮ ಹುಕ್ಕತ್ ರಾಮರಲ್ಲ ಅವಾಗ ಕೊಡ್ತಾನ.
ನಿಮ್ಮ ಹೊಲ ಮಾಡವ್ ನಾನ ರೀ, ನಾನ.
ಆಗಂಗಿಲ್ಲ ಆಗಂಗಿಲ್ಲ,
ಹಂಗನ್ನಕ್ ಹೋಗ್ಬ್ಯಾಡ್ರಿ, ಮನುಷ್ಯ ಐತಿ ನಮಗೂ ನೋವು ಭಾಳಕ್ಕವು. ಒಂದ ಸಲ ಚಾನ್ಸ್ ಕೊಟ್ಟು ನೋಡ್ರಿ, ಒಟ್ಟ ಒಂದ್ ತಿಂಗಳದಾಗ ಇಟ್ಟೆತ್ರ ಇರ್ಬೇಕು, 3 ತಿಂಗಳದಾಗ ಕಟ್ ಮಾಡಿ ಕೊಟ್ಟಿರ್ಬೇಕು, ಹಂಗ ಮಾಡಿ ಕೊಡ್ತೇನ್ರಿ ಮತ್ ನಾ.
ನಿನ್ನ ಕೈಯಿಂದ ಆಗಂಗಿಲ್ಲ ಬಿಡ್ಲಿ ತಮ್ಮ.
ಯಾಕ್ರಿ?
ಯಾಕಂದ್ರ ನಿಮ್ಗ ಅದ್ರಾಗ ಇನ್ನೂ ಅನುಭವ ಕಡಿಮೆ. ಹೆಂಗಂದ್ರ ನಿಮ್ಮಂತ ಮಳ್ಳು ಹುಡುಗರಿಗೆ ಹೊಲ ಕೊಟ್ರ ಗಳೆ ಹೆಂಗ್ ಹೊಡಿಬೇಕು, ಗುರುಕ್ ಹೆಂಗ್ ಹೊಡಿಬೇಕು, ನೈಸಾಗಿ ಬೀಜ ಹೆಂಗ್ ಹಾಕಬೇಕು ಅನ್ನೋದು ನಿಮ್ಗೆ ಅನುಭವ ಸಾಲಿಲ್ಲ ತಮ್ಮ, ಅನುಭವ ಸಾಲಿಲ್ಲ.
ಹೌದು ಹೌದು, ಇದ್ರಾಗ PhD ಮುಗಿಸೇನಿ, ಸಣ್ಣ ಅನ್ಬೇಡ ಅಪ್ಪ. ಇಲ್ಲ ಚಾರ್ಲಿ ಅವ್ರ, ಓ ಚಾರ್ಲಿ ಅವ್ರ,
ಇವನ ಇವ್ ಏನಪ್ಪ ಒಮ್ಮಿಂದ ಒಮ್ಮೆಲೆ ಇರ್ಭದ್ರ ಅವತಾರ ಬಂದಂಗ ಆತ.
ಮತ್ತ ಮಾಡುವುದೆಲ್ಲ ಮಾಡ್ತೀವಿ, ಮಾಡಂಗಿಲ್ಲ ಮಾಡಂಗಿಲ್ಲ ಅಂತೇಳಿ ಸಿಟ್ಟು ಬರ್ಲ ಏನ್ ಮಾಡೋದೆ ನೋಡಿ. ಒಮ್ಮೆ ನಮ್ಮ ಸಿಂಗಲ್ಗಳೇ ಹೊಲ್ದಾಗ ಒಗದು ಬಿತ್ನಿ ಅಂದ್ರ ಕರಿಕಿ ಮಡಿಚ್ಕೊಂಡ್ ಅಲ್ಲೇ ಬಿದ್ದ ಬೀಜ ಹಾಕಿ ಎತ್ರ ಮಾಡಿ ಬಾಜು ಹೊಲ್ದವ್ರು ಅನ್ಬೇಕ್ರಿ, ಯಾ ಮಾಮನ ಕೈಯಾಗ ಕೊಟ್ಟಾರೋ ಹೊಲ ಇದನ್ನ ಅಂತೇಳಿ ಹಂಗ ಬೇಯಿಸ್ಬಿಡ್ತಾರ ನೋಡ್ರಿ. 100ಕ್ಕೆ 100 ಫಿಕ್ಸ ನೋಡ್ರಿ. ಮತ್ತೆ
100% ಗ್ಯಾರಂಟಿಯಾ? ಅಲ್ಲೋ ಮಗನ, ನೀ ಹೊಲ ಹೆಂಗ ಮಾಡ್ತಿ ಅನ್ನೋದು ನನಗೆ ಗೊತ್ತ. ಯಾಕಂದ್ರ ಹಿಂದಕ್ಕೊಮ್ಮೆ ಹೌಸೊಬ್ರು ಹೊಲ ಕೊಟ್ಟಿದ್ದೀವ್ರಿ ಇವಂಗ.
ಆಯ್ತಾ ತಗದೇನು
ಇವನು ಅವನ ಆಟಿ ಮುಂಜಾನೆ ಹೋಗಿ ಸಂಜೆಗೆ ನೀರು ಬಿಟ್ಟಾನು. ಅದು ಯಾರು ಹೊಲ್ದಾಗ ಹೋಗೈತಿ ಏನೋ ಗೊತ್ತಿಲ್ಲ. ಎದ್ದು ಕೂಡಲೇ ನೋಡ್ತಾನು, ನೀರ ಬಂದಿಲ್ಲ. ಅಲ್ಲೋ, ನಿಮ್ಮಂತವ್ರಿಗೆ ಹೊಲ ಕೊಟ್ರೆ ಹೆಂಗ ಬೆಳಿತೈತಿ ತಮ್ಮ ಅದ?
ಇದೆಲ್ಲ ಬರೋಬರ್ನ ಐತ್ರಿ. ಯಾವ ಹೊಲಕ್ಕೆ ಹೋದ್ರ ಹೊಲಕ್ಕೆ ನೀರು ಹಾಸನಿಲ್ರಿ ನಾ.
ಇಲ್ಲ, ಯಾಕ ನೀಗಂಗಿಲ್ಲಲ್ಲ?
ಅಲ್ಲ, ಹೋಗೋ ಕಾವಲ್ಯಾಗ ನೀರು ಹೋಗಿತ್ತು, ನನಗೂ ಒಟ್ಟು ಹತ್ತು ನಿಂತು ಬಂದು ಮಕ್ಕೊಂಡ್ಬಿಟ್ಟಿನಿ. ಆ ಮಕ್ಕಳದವ್ರು 1.5 ಎಕರೆ ಹೊಲ ಹಾಕ್ಬಿಟ್ಟಿರ್ತಾರೆ.
ಹೌದಲ್ಲ, ಮತ್ತ ಹಿಂಗ ಮಾಡ್ರ ಹೊಲ ಹೆಂಗ ಮಾಡ್ತದೆ ತಮ್ಮ ನೀ?
ಊಟಗೊಂಡ ಬದಲ ಡ್ಯಾಡಿ, ಓ my dear daddy, ನಮ್ಮ ಪಾರ್ಟ್ನರ್ ಜೊತೆ ನಿಂತು ಏನೇನು ಮಾಡಕತ್ತಿ?
ಏನು ಯವ್ವ ನನ್ನ ನಿಮ್ಮ ಅವನ ಇವ ನಿನ್ನ ಹೊಲ ಕಟ್ಟ ಪಾರ್ಟ್ನರ್, ನಿನ್ನ ಲೈಫ್ ಕಾಲಲ್ಲಿ ನಿಮ್ಮ ಅವನ.
ಯಾಕೋ ನಿಮ್ಮ ಅಪ್ಪನ ಯಾಕ?
ಅಲ್ಲ, ನಿಮ್ಮ ಅವನ ನೀನು ನಮ್ಮ ಪಾರ್ಟ್ನರ್ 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 ಅಂತಿಲ್ಲ, ಅದಕ್ಕ ನನಗೆ ಗಾಬರಿ ಆತವ.
ಯಪ್ಪ.
ಅಲ್ಲ ಮಗಳ, ಅಲ್ಲ, ಇವನು ಅವನು ನನ್ನ ಪರ್ಮಿಷನ್ ಇಲ್ಲ ಈ ಹಲ್ಕ ನನ್ನ ಮಗಗ ನೀ ಬೇಲಿ ಎತ್ತಿ ನಿನ್ನ ಕರ್ಕಿ ಹೊಲ ತೋರಿಸಿದಿಲ್ಲ ಅಂತ.
ಹಾ. ಯಪ್ಪ, ನಿನಗ್ ಗೊತ್ತಿಲ್ಲ ಸುದ್ದಿ?
ಏನವ ಅದು?
ಗೊತ್ತಿಲ್ಲ?
ಇಲ್ಲವ.
ಹೇಳ್ತೀನಿ ಕೇಳಪ್ಪ.
ಹ್ಮ್.
ಊರಾಗ ಎಲ್ಲಾರ್ದು ಮಾಡಕ್ ಇವನ ಫೇಮಸ್ ಅದಾನಂತ. ಇವ ಒಂದು ಸಲ ಹಾಕಿದ ಬೀಜ ಒಟ್ಟ ಉಶಿನ ಹೋಗಂಗಿಲ್ಲ ಅಂತ.
ನಿಮ್ಮವನ ಇವ್ರ ಅಪ್ಪನಂಗ ಅಪ್ಪನಂಗದಾರ. ನಮ್ಮಲ್ಲಿ ಬಾರಿ ಅಂತ ಹೆಸರು ಪಡೆದ ನಮ್ ಗಣನಿ ಪರ್ಸ್. ಅವಂಗ ಬೀಜ ಹಾಕ್ಲಾಕ ಬಸ್ ಸ್ಟ್ಯಾಂಡ್ ಮೇಲೆ ಬಿತ್ತಾಕ ಒಯ್ತಾರ. ಅಷ್ಟಲ್ಲ ಹುಚ್ಚಿ, ಅಲ್ಲಿ ಕಿನಾದ ಮೇಲೆ ನಮ್ ಗಣನ್ಯಾರ ಅವದಾನ್ರಿ. ಅವಂಗ ಬೀಜ ಹಾಕ್ಲಾಕ ಮುಂಜಾನೆ ಎದ್ದ ಪಾಳೆ ಹಚ್ಕೊಂಡ್ ನಿಂತಿರ್ತಾನೆ. ಅವ್ವ, ಇವ್ರ ಅಪ್ಪನಂಗ ಬೀಜ ಹಾಕ್ತಾರ ಬಿಡ ನಿಮ್ಮ ಅವನ.
ನೀವು ಬ್ಯಾಟಾನ ಯಾರ ಹೆಸರು ತಗೊಂಡ್ ನಿಂತಾರ ಅವ್ರೇನ. ಬರ್ಲಿ ಚಾರ್ಲಿ ಅವ್ರ, ನಿಮ್ಮದು ಐತ್ರಲ್ಲ ನಿಮ್ಮದು.
ಯಾಕ ನಿಂದಿಲ್ಲನು?
ನಂದು ಇನ್ನ ಖರ್ಚಯ್ಯ. ಇವ್ರ ಹಳಿ ಮಂದಿಗೆ ಇಟ್ಟುದು ಹೆಚ್ಚು ಆಗಿಬಿಟ್ಟಾವು ನೋಡ್ರಿ. ಆಕಿ ನಿಮ್ಮನ್ನ ಭಾಳ ಕೇಳಾಕತ್ತೀರಿ.
ಹೌದನ್ಲೇ?
ಅದ್ರಾಗ ನಿಮ್ಮ ಹೊಲ ಐತ್ರಲ್ಲೇ, ನಿಮ್ಮ ಹೊಲ ನಾ ಮಾಡ್ಕೊಂಡ್ರ ಹುರ್ರ ಹಕ್ಕಿ ಹೊಡ್ಯಾಕನು ಬರ್ತಾನತ್ರಿ, ಮತ್ ನೀರ್ ಹಾಸಾಕು ಬರ್ತಾನು, ಕಡಿಯಾಕು ಬರ್ತಾನ ಅಂತ ಹೇಳ್ರಿ ಆಕಿ.
ಹಲೋ ಮಗನ, ಮೊದಲ ಹೇಳಬಾರ್ದನ್ಲೇ. ಆ ಹೊಲ ನಿನಗ ಕೊಡ್ತೀನಿ ನೋಡ್ಯವ್ವ ಮಗಳ.
ಓಯಪ್ಪ,
ಅಯ್ಯೋ, ನಮ್ಮ ಮಗಳಿಗೆ ಹೇಳ್ತಾನ ನೋಡ್ ತಂಗಿ, ಅಲ್ಲ ನೀ ಹೊಲ ಇವಂಗ ಮಾಡಾಕ್ ಕೊಡುದಂತೂ ಗ್ಯಾರಂಟಿ ಆತ. ಆ ನೀ ಯಾವಾಗ ಬೀಜ ಹಾಕಿ ಪೂಜೆ ಮಾಡ್ತಾನಂತಿಲ್ಲ ಅವಾಗ ನೀ ಕರಿ, ನಾ ಬಂದ ಬಿಡ್ತಾನ. ನೋಡ್ ತಂಗಿ, ಇಲ್ಲೇ ನೀ ಎಲ್ಲೋ ನಿಮ್ಮ ಅವ್ವ ಅಂದಾಳತ್ತ, ಸ್ವಲ್ಪ ಭೇಟಿಯಾಗಿ ಬರ್ತಾನ ಯವ್ವ.
ಜಿಗವನು ದೊಡ್ಡವ.
ಏ ನಿನ್ನವು ಹಂಗೆಲ್ಲ ಕೇಳಬಾರ್ದು ಏ ಮಗ ಮಂದ್ಯಾಗ. ಏ ಯವ್ವ,
ಅವ್ರಿಬ್ರು ಅವ್ರು
ಅವ್ನ್ ಗೊತ್ತೈತಿ ನಮ್ಮ ಹೊಲ್ದಾಗ ಮೆಣಸಿನಕಾಯಿ ಭಾಳ ಖಾರದಾವ ಅನ್ನೋದು ಗೊತ್ತೈತಿ ನೋಡ. ಏ ಯವ್ವ,
ನಮ್ಮ ಅಪ್ಪನ ಮೀರುತ್ತೆ ಬಿಡು ನೀನು.
ನಿಮ್ಮ ಅಪ್ಪನ ಮೀರ್ಸಿ ನಿಂತ ನಡಿ.
ಏ ತಂಗಿ, ಏ ನಿಮ್ಮ ಅವ್ವನ ನೋಡ, ನಾ ಹೇಳ್ತನ, ನೀ ಎತ್ತಿ ಯಾರಿಗಿ ತೋರಿಸ್ಬ್ಯಾಡ ಹೊಲಾನ ನಿಮ್ಮ ಅವ್ವನ.
ಓ ಅಪ್ಪ, ಏನ?
ಯಾಕಂದ್ರ ನಮ್ಮಲ್ಲಿ ಏನು ಹುಡುಗರು ಕೂತಾರ, ಕೈಯಾಗ ಹಿಡ್ಕೊಂಡ ಕೂತಾರ. ಅದ್ರಾಗ ನಮ್ಮ ಶಬ್ಬೀರ್ ಮಾಸ್ತರ್ ಅಂತೂ ಕರಿದ ಸಿಕ್ರು ಬಾರ್ಸತಾನ, ಬಿಳಿದ ಸಿಕ್ರು ಬಾರ್ಸತಾನ. ಅದಕ್ಕ ನೋಡ್ತಂಗಿ ಸೀದಾ ಮನಿ ನಡಿಯವ್ವ ನೀ ಕೂಸ. ಯಾಕಂದ್ರ ಮೊದಲ ನೀ ಇನ್ನೂ ಸಣ್ಣ ಕಿರಿಯವ.
ಹ್ಞೂಪ್ಪ, ಹ್ಞೂ.
ನಡಿವ ನಡಿ ಮನಿಗ್ ನಡಿ ನೋಡ. ಮತ್ತ ನಾ ಬರೋದ್ರೊಳಗ ಮನಿಗ್ ಹೋಗಿದ್ದಿ ಪಾಡ.
ಹಾ, ಹೋಗು ಹೋಗು.
ಹಾ ನಾಳೆ.
ಈಗ ಯಾವ
ನಿಮ್ಮ ಅಪ್ಪನ ಕಾಲ ಭಾಳ ಆಗ್ಯಾವ
ಒಂದ ಡೈಲಾಗ್ ಒಳಗ ನಮ್ಮ ಅಪ್ಪನ ಟರ್ನ್ ಮಾಡಿಸಿದಿಲ್ಲ ಹೆಂಗ?
ನೋಡ. ಅವ ಹೆಂಗದ ಅನ್ನೋದು ನೋಡಿ ನೋಡಿ ಬ್ಯಾಸತ್ತದ್ವಿ ನಾವು. ಯಾ ಸೂಜಿಯಾಗ ಏನು ಔಷಧ ಹಾಕಿ ನಮ್ಗೆ ಕಡಿಮೆ ಆಕತಿ ಗೊತ್ತೈತಿ. ಅದಕ್ಕೆ ನಿಮ್ಮ ಅಪ್ಪನ ಹಂಗೆ ಹೇಳ್ಬಿಟ್ಟು ನಾನು.
ಅದ್ ನಡಿ ನಡಿ, ಮಳಿ ನೋಡಲ್ಲ ಆಗ ಈಗ ಅನ್ನಕತೈತಿ. ಪಟ್ನ ಬಿತ್ತಾಕ ರೆಡಿ ಮಾಡ್ಕೊ ನಿನ್ನ ಸಾಮಾನ.
ಏನು ಮಾಡೋದು, ಸಾಮಾನು ರಗಡ್ ಮಾಡಕ ರೆಡಿ ಆಗೈತಿ. ಬೀಜ ಹಾಕಿದ್ರು ನಿನ್ನ ಹೊಲ್ದಾಗ ವೇಸ್ಟ್ ಹಾಕತಿ.
ಯಾಕ?
ಏನು ಸಿಕ್ಕಾಪಟ್ಟಿ ಕರಿ ಕೇತ್ರಾಗೈತಿ, ಕೌಲ್ಯಾಗ ನಡ್ಬಿಟ್ಟು ಹೋದತ್ತಿ.
ಅದಕ್ಕೆ ಬ್ಯಾಡ ಅಂತ ನಾನು ಯಾಕೆ ಸುಳ ಗೊಬ್ಬರ ಅದು ಯಾಕೆ ವೇಸ್ಟ್ ಮಾಡುದು ಅನ್ನಕತ್ತೇನೆ.
ಹಂಗಂತಿ?
ಹಾ
ಆತ ದೋಸ್ತ, ಮೊದಲ ಕರ್ಕಿ ಕಿತ್ತಕ್ ನೀನು ಸಾಮಾನ್ ರೆಡಿ ಮಾಡ್ಕೋ.
ಹಾ
ಯಾಕಂದ್ರ ನೀ ಹೆಂಗ ಮಾಡ್ತೀಯೋ ಏನ್ ಮಾಡ್ತೀಯೋ ನನಗಂದ್ರ ಗೊತ್ತಿಲ್ಲ.
ಹಾ
ಆದ್ರ ನನಗ ಮಾತ್ರ ಒಂದು ಪೀಕ್ ಬೇಕಂದ್ರ ಬೇಕು.
ಇಂಥದಕ್ಕೆ ನಾವು ರೆಡಿ ಅದೇವು.
ಹೌದು.
ಬೆಳಕು ಅನ್ಕೊಡ್ದು ಒಂದ್ 5 ಮಂದಿಗೆ ಹಿರಿಯರೇ ಪಟ್ಟಿನ ಬರ್ತದ ಕುಬು ಖಾರಿ. ಅದಕ್ಕೆ ಅನ್ಸಬೇಡ, ಒಮ್ಮೆ ಗಳಿ ಹಾಕಿ ಹೊಲ್ಲಾನ್ ಚಾಲು ಮಾಡಿ ನಿನ್ನ ಕರಿಕಿ ಬಾಡಿ ಹೋಗಿ ಬೀಜ ನಾಟಿ ಗಿಡ ಇಟ್ಟೆತ್ತರಾಗಿ ಮೂರಕ್ಕೆ ಕಡ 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 ನಿನ್ನ ಕೈಯಾಗ ಕೊಟ್ಟು ಬಿಡ್ತಾರೆ. ಒಟ್ಟ ಅನ್ನಕ್ ಹೋಗ.
ಹಂಗಂದಿ? ಆತಂಗಾರ ನೀ ರೆಡಿ ಅದೇ ಅಂದ್ಮೇಲೆ ನಾನು ರೆಡಿ ನಾದಿ ನೋಡಿ. ಹೇಳಕ್ ಹೇಳ.
ಹಾ
ಹಾಲಿಗಿಂತ ಬಣ್ಣವಿಲ್ಲ, ನೀರಿಗಿಂತ ಕಲರ್ ಇಲ್ಲ, ಚರ್ಮದಕ್ಕಿಂತ ರಕ್ಷಣೆ ಇಲ್ಲ, ನಿನ್ನಂತ ಗೆಳೆಯ ನನಗಿಲ್ಲ. ಪೂಚು ಮಾಮ ಪೂಚು.
ಏನು ಪೂಚದ ಹೋಗೋತ್ನ್ಯಾಗ ಓಡು ಕುದುರೆ ಹಿಂಗ್ ತೆಳಗ್ ಕೇಳಿದಾಗ ಮಾಡ್ತೀವಿ ನಾವು. ಆ ಕುದುರೆ ಹಿಂಗ ಟಾಕ್ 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 ಓಡ್ತತಿ. ಆ ಕುದುರೆ ಲಗಾಮ್ ಜಗುಕ್ಕಿಂತ ಮೊದಲು ಅದ್ರ ಮುಂದೆ ಹಿಂಗ್ ನಿಂತ್ ಬಿಡ್ತೀರಿ ಹಿಂಗ. ಆ ಕುದುರೆ ಹಂಗ ಬಿದ್ದು ಬಿಡ್ತೈತೆ.
ಅಂದ್ರ ಮ್ಯಾಲ ಇರಂಗಿಲ್ಲ ಹಂಗಾರ ಈ ಕುದುರಿ.
ಏನ್ ಕುದುರೆ ಏರ್ತೈತಿ ಬಾದ ಮಾರಿ ಉದುರ್ತೀರಿ ಎಲ್ಲ ಕುದುರೆ ಒಟ್ಟ.
ಹಂಗಂದಿ ಕಾಕ, ಕುದುರೆ ಏರವಲ್ದ. ಈಗ ನಾ ಏರಿಸ್ತೀನಿ ನೋಡ. ಹತ್ತ ಸವಣವಣ.
ಏನ ಕೊಟ್ಟನು ದೇವ್ರ ಬಟ್ಟ ನಿಮ್ ಕಡೆಯಿಂದ ಕೊಟ್ಟ.
ಹೌದು, ಹಂಗಂದಿ?
ಏನ್ ಹಿಂಗ ಸುಮ್ ಹೋಗೈತಿ ಅಂದ್ರೆ ಸುಮ್ ನೀವು ಓತ ಹಿಂಗ ಹಾಕಿರ್ಬೇಕು ಬಟ್ಟ. ಮತ್ ನೀವು ಮರಿಗೆ ಆದ್ರೆ ಮತ್ ಕೈ ಕೆಳಗೆ ಇಳಿತಿರ್ತಾವ. ಅಯ್ಯೋ ಬೆಂಕಿ ಇಂಥದಕ್ಕ ಬೆಂಕಿ ಹಚ್ಚಾಕ ಬಂದಾರೆ ಇವ್ರು. ನಮಗೆ ತಡ್ಕೋ ಶಕ್ತಿ ಇಲ್ಲ ಆಗುತ್ತೆ.
ಇಲ್ಲ,
ನಿನ ಮಾರಿ ನೋಡದಂಗ ಆತಲ್ಲ, ನಿನ ಮಾರಿ ನೋಡದಂಗ ಆತಲ್ಲ. ಈ ಸುವರ್ಣ ಎಲ್ಲಿ ಸಿಗತಿ?
ಇಲ್ಲೇ ಅದೀನಿ, ಇಲ್ಲೇ ಅದೀನಿ.
ನಿನ್ನ ಜೋಡಿ ಕಬಡ್ಡಿ ಆಡುದಾಗತಿ.
ಕಬಡ್ಡಿ ಬೇಡ, ಕುಸ್ತಿ ಬಾ.
ಕಬಡ್ಡಿನ ಚಂದ ಇರ್ತ ಖಾಲಿ ಯಾಕ?
ಹಂಗಂದಿ? ಕಬಡ್ಡಿ ನಾ ಎಲ್ಲ ಮಾಡ್ತೀನಿ ಮಾಮ, ರೆಡಿ?
ಅನ್ನದ ಗಟ್ಟಿನ ಅದನ ನೋಡ ಹೆಂಗೈತಿ.
ಏ ಗಾಪಿರು ಹಲೋ, ಇನ್ನು ಅರ್ಧ ಇದು ಏನದು ಪಂದ್ಯ ಏನ್ ಕಾಕದು? ಅರ್ಧ ಮ್ಯಾಚ್ ಮುಗ್ದಿರಂಗಿಲ್ಲ, ಅವನು ತೇಕಾಕತ್ತಾನ.
ವಯಸ್ಸಾತಂದ್ರ ಗೌ ನಮ್ಮ ಮೌಳಿ ಹೆಮ್ಮಿದ್ದ. ನಾನು ವಯಸ್ಸಿಗೆ ನೀ ಬಂದೆ ಅಂದ್ರ ನಾ ತೇಕೆ ತೇಕ್ತೀನಿ, ನಿನ್ನ ಮಾತ ನಿಂತಿರ್ತಾವ.
ಮತ್ತ್ಯಾಕ? ಯಾಕ ವರ್ಷಕ್ಕೊಂದು ನಾಟಕ ಮಾಡೋ ನಿನಗ ಇಷ್ಟ ಇರ್ಬೇಕಾದ್ರ ದಿನ ಒಂದ್ ಊರ್ ತಿರುಗ್ತಿನ್ಲೇ, ನನಗೆ ಎಷ್ಟಿರಬಾರ್ದೆ? ಹಾ.
10 ಸಲ ಮೂವತ್ತನ ನೀ ನಾಟಕ ಮಾಡ್ಕೋತ ಊರು ತಿರುಗಾಡ್ತಿ. ನಾವ್ ಇದ್ದು ಬಿದ್ದ ರೈತರು ಎಲ್ಲ ಗೊಂಜಾ ಹೇಳ್ಕೊತ ಹಳ್ಳಿ ಹಳ್ಳಿ ತಿರುಗಾಡ್ತಾರೆ. ನೀನು ಕುಡಿದು ಫಿಲ್ಟರ್ ನೀರ, ನಾ ಕುಡಿದು ನಳದ ನೀರ.
ತಿರುಗೋದು ತಿರುಗ್ತಿದಿ, ಎಲ್ಲಿ ತನ ತಿರುಗ್ತಿದಿ? ನಿನ್ನ ಗಾಡಿ ಒಳಗ ಡೀಸೆಲ್ ಇರುತ್ತನ ತಿರುಗ್ತಿದಿ. ಆಮೇಲೆ ಡೀಸೆಲ್ ಖಾಲಿ ಹೊತ್ತಾಗ ನಿನ್ನ ಗಾಡಿ ಮೂಲಿಗೆ.
ಯವ್ವ, ಹೆಜ್ಜೆಗೊಂದು ಪಂಪ್ ಆಗ್ಯಾವ ಈಗ.
ಏನಾಗ್ಯಾವ?
ಹೆಜ್ಜೆಗೊಂದು ಪಂಪ್ ಆಗ್ಯಾವ.
ಹೆಚ್ಚಿಗೊಂದು ಪಂಪ್ ಆಗ್ಯಾವು.
ಹಾ, ಎಣ್ಣೆ ಹಾಕತಿ ತೊಡಸುವತಿ ತುರುಕ್ತಾವ ಹಾಕೋದೈತಿ ಎಣ್ಣೆ.
ಏ ಇಲ್ಲ ಕೇಳ, ಪಂಪ್ ಇಲ್ಲಾರ್ದಾಗ ಬಂದಾತಂದ್ರ ಅವಾಗ ಏನು ಮಾಡವದಿ ನೀನು?
ಜೀವನ
ಏನ ಕೈಲಿ ಅಲ್ಲ, ಕೈಲಿ ಹಚ್ಚಿ ಜಗ್ಗಿಸ್ತಿ ಏನ? ಇದನ್ನ ಇಂಜನ್ ಹಚ್ಚಿ ಜಗ್ಗಿಸ್ಕೊಂಡ್
ನಾ ಒಂದ್ ಮಾತು ಹೇಳ್ತೀನಿ ಕೇಳಿ.
ಗ್ಯಾಸ್ ಬಂದೈತಿ.
ಈಗಿನ ಜೀವನದಾಗ ಏನ ಬಂದಾವಲ್ಪ, ಪೆಟ್ರೋಲ್ ಪಂಪ್ ಬಂದಾಗ ಪರಿಸ್ಥಿತಿ ಎಲ್ಲಾಗೈತಿ.
ಜನರೇಟ್ ಹಚ್ಚಿ ಸರ ಜಗ್ಗವದ ನಮ್ಮ. ಯಾ ಕಬಡ್ಡಿನೂ ಇಲ್ಲ, ಏನೂ ಇಲ್ಲ. ಬಾ. ಹಾ ಹಾ.
ಆಗಬಾರ್ದ ನಂಗೆ.
ನನ್ನ ಸ್ವಲ್ಪ ಕಲೆ ಮುಖಂಡು.